ನಿಮ್ಮ ಹುಡುಗರ ಕೈಲೆಲ್ಲ ರೌಡಿಸಮ್ ಮಾಡಿಸ್ತಾ ನೀನು, ರೌಡಿಸಮ.
ನೀನ್ ಮಾಡ್ತಿದ್ದೆ ರೌಡಿಸಮ?
ಏ.
ಬಿ.
ಏ.
ಅಣ್ಣ ಅಣ್ಣ Appajanna full wrong. Hello. ಅಯ್ಯ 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 ಲವ್ ಕೈ.
ತಲೆ ಕಿತ್ತೋಗ್ಬೇಕು. ಏ, ನೀನಾದ್ರೆ ನಂಗೆಲ್ಲ.
ಅಯ್ಯೋ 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 ಅಯ್ಯ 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 ಅಯ್ಯ.
ಇದ ನೀವು ನಡ್ಕತಾ ಇರೋ ರೀತಿ ಮುದಗಳೇ, ಇನ್ನೇನು ಲೈನ್ ತಪ್ತಾನೆ, ಇನ್ನೇನು ದುರಾಂಕಾರ ಇದು.
ಇದು ನಂಗೆ ಲಿಪ್ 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 ಮಾಡೋದ? ಅಯ್ಯಪ್ಪ, ನಾನಿಷ್ಟನಾ? ಅದಕ್ಕೆ ಒಂದು ಕಿಸಿ ಕೊಡು ಮಗ್ಲೇ, ಒಂದು ಕಿಸಿ ಕೊಡು. ಅಯ್ಯೋ ಚಿನ್ನ ಮಗ್ಳು, ನೀನನ್ನು ಮಿಸ್ ಮಾಡ್ಕೋತಿದ್ಯಾ? ಎಷ್ಟು ಮಿಸ್ ಮಾಡ್ಕೋತಿದೆ? ಇಷ್ಟು ಇಷ್ಟು. ಅಮ್ಮ, ದಿವಸ ನನ್ನ ಬ್ಲಾಗ್ ನೋಡಕ್ ನಿಂಗೆ ಏನಾದ್ರು ಬೋರ್ ಆಯ್ತಾ?
ಅದಕ್ಕೆ ಬೋರದ್ದು ನನ್ನ ಮಗನ ಬ್ಲಾಗ್ಸ್ ನಾನು ನೋಡಕ್ಕೆ.
ನಿಂದೇ ಕಾರು ಹೋಗಿ ನಿಲ್ಸು.
ನಿನ್ ಕಾರು ಕಣಪ್ಪ, ನಿನ್ನ ಹೆಸರಲ್ಲಿ ಇರೋದು. ಗೈಸ್, ಇಲ್ಲಿ ನೋಡಿ, ಯಪ್ಪ ಯಾವ ರೇಂಜಿಗೆ ಸೀದೋಗದೆ ನೋಡಿ. ನಮ್ಮಮ್ಮ ಆಚೆ ಇಟ್ಬಿಟ್ಟು ಹೊಟ್ಟೋಗ್ಬಿಟ್ಟದೆ, ಫುಲ್ ಸೀದು ಕರುಕ್ಲಾಗ್ಬಿಟ್ಟದೆ. ಗುರು ಎಲ್ಲೈತಿದೆ ಗುರು? ಗುರು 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 ಗುರು, ಗೌಡ್ರು ಗತ್ತು ಅನ್ಕೊಂಡ್ ನೀನು. ಅಲ್ಲ, ಅಂಡರ್ವೇರ್ ಚಡ್ಡಿಲಿ ಬಟ್ಟೆ ಒಣಗಾಕ್ತಿದ್ದಲ್ಲ ಗುರು.
ಆಗ ಐಡಿಯಾ ಮಾಡಿ ಎಲ್ಲ ಹುಡುಗಿರ್ ಕಳಿಸ್ಬಿಟ್ಟ.
ಹುಡುಗಿರೆಲ್ಲ ಫಿಗರ್ಗಳು ಗುರು, ನಿನ್ ತೊಡೆ ನೋಡು, ಹುಡುಗಿರು ಬೀಳ್ತಾರೆ ಗುರು, ಫಿಗರ್ಗಳು ನೋಡ್ತಾರೆ ಗುರು.
ಹಂಗೆಲ್ಲ ಮಾಡ್ಬಾರ್ದು ನಮ್ಮಂತ ಹುಡುಗ ಅವಲ್ಲ, ನಿನ್ನಂತ ಹುಡುಗರಿಗೆ.
ಹಾ, ನಿನ್ಗೂ ಬೀಳ್ತಾರೆ ಗುರು ಹುಡುಗಿರು.
ಏಯ್,
ಗುರು, ಇದು ಸರಿ ಆಯ್ತಾ ಗಾಡಿ?
ನಿಮ್ದು ನಾವೆಲ್ಲ ಮಾಡ್ತೀವಮ್ಮ.
ಎಕ್ಸಲೇಟರ್ ವೈರ್ ಕಟ್ ಆಗ್ಬಿಟ್ಟಿದ್ದಲ್ಲ, ನೀನೇ ಮಾಡ್ಬಿಟ್ಟು ಗುರು. ಯಾರು ನೀನು?
ದರ್ಶನ ನೋಡಿ ಅಲ್ಲ, ಪಾಜಡಿ ಪಾಜಡಿ.
ಬಾಯ್ ಬಾಯ್, ಬರ್ತೀನಿ. ನೆನ್ನೆ ಬಟ್ಟೆ ಹೋಗಿರ್ಲಿಲ್ಲ?
ಹೋಗಿದ್ದು.
ನಾ ಒಳಗ್ ಹೋಗಿದ?
ನಾವು ಅಲ್ಲಿಗೆ.
ಆ ಮುಲ್ಕಿ ಕರ್ಕ ಹೋಗಿರ್ಲಿಲ್ವಾ? ಗಾಡಿ ಮುಲ್ಕಿ ಹೆಂಗ್ ಕುಂತಿದ್ದಾಳೆ ನೋಡೋಳ, ಹಳ್ಳಿ ಕುಂದಂಗೆ. ನನ್ನ ಮಗನಟ್ಟಿ ಅಣ್ಣ.
ಪಾತ್ರೆಗಳು ಸೇಲವ ತಗೋಗ ಹಾಕ್ಬಿಡು.
ಏ ಮಗಳ ಕೊಬ್ಬಾಡ್ತಾಳೆ. ಪಾತ್ರೆ ತೊಳಿತಿದಾರೆ ಇವಾಗ. ಒಳಗ್ ಪಾತ್ರೆ ತಗೋಗಿರ್ಲಿಲ್ಲ ನೀನು? ನಾವ್ ಪಾತ್ರೆ ಬಟ್ಟೆ ಎಲ್ಲ ಡೀಲ್ ಮಾಡ್ಬಿಟ್ಟು.
ಪಾತ್ರೆ ಸೇಲವೇ ಹಾಕ್ಬಿಡು, ಯಾವ್ದಾರ ಇದಕ್ ತಗೋಗಿ.
ಅದೇ ಇವಾಗ ಬರ್ನ, ನಾವು ಕಾಲೇಜ್ಗೆ ಹೋಗೋದು ಬೇಡ.
ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗೆ ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಕಾಲೇಜ್ಗೆ ಹೋಗಿದ್ದೀರಿ ಅಂದ್ರೆ ಬಂದ್ಬಿಡೋನು.
ಇಲ್ಲ, ನೀನ್ ನಿಮ್ಮ ಅಪ್ರಾಣು ಕಾಲೇಜ್ ಹೋಯ್ತದಿಲ್ಲ.
ನನ್ನ ಅನ್ಗೂ ಕಾಲೇಜ್ಗೆ ಹೋಯ್ತವನಿ ಕಣ, ಕೈಯಿನ ಅಷ್ಟೊಂದು ಡೌಟಕ್ಕ.
ನಿನ್ನ ಇಡ್ಬಿಡ, ನಿಮ್ಮ ಅಪ್ರಾಣು ಕಾಲೇಜ್ ಹೋಯ್ತದೆ ಇಲ್ಲ ನೀನ್.
ನಮ್ಮ ಅಪ್ರಾಣ ಕಾಲೇಜ್ಗೆ ಹೋಯ್ತು. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ವಿಡಿಯೋನ ನಮ್ಮ ಕಾಲೇಜಿಗೆ ಬಂದು ಸ್ಟಾರ್ಟ್ ಮಾಡ್ತಾವ್ನಿ. ಇವಾಗ ಬನ್ನಿ ಕ್ಲಾಸ್ ಅಟೆಂಡ್ ಮಾಡಕ್ ಹೋಗುವ. ಗೈಸ್, ಕ್ಲಾಸ್ ಎಲ್ಲ ಅಟೆಂಡ್ ಮಾಡ್ಕೊಂಡಾಯ್ತು. ಬನ್ನಿ ಇವಾಗ ಮನೆಗೆ ಹೋಗುವ ಸಮಯ.
ಗೈಸ್, ಇದು ಬಂದ್ಬಿಟ್ಟು ಇಲ್ಲಿ ನೋಡಿ, ಗೋಬಿ ತಗೊಳಕ್ಕೆ ಅಂತ ಗೋಬಿ ಅಂಗಡಿ ನಿಲ್ಸೋನು. ಏನಕ್ಕಂದ್ರೆ ಇವತ್ತು ನಮ್ಮ ಜ್ಞಾನವಿ ಮಗಳು ಬಂದವಳೆ, ಸಿಕ್ಕಾಪಟ್ಟೆ ಖುಷಿ ಆಯ್ತಾ. ನಮ್ಮ ಅಕ್ಕ ರಕ್ಷಿತಕ್ಕ ಫೋನ್ ಮಾಡಿ ಹೇಳ್ತು, ಜ್ಞಾನವಿ ನಾವು ಬಂದವೆ ಅಂತ. ಇವಾಗ ಜ್ಞಾನವಿಗೆ ಗೋಬಿ, ಸಿಕ್ಕಾಪಟ್ಟೆ ಖುಷಿ ಆಯ್ತದೆ ನೋಡಿ. ಸುಮಾರು ದಿವಸ ಹೊಟ್ಟಿದ್ದು. ಬನ್ನಿ ನಮ್ಮ ಜ್ಞಾನ ಮಗಳೇ ನೋಡುವ. ಗೈಸ್, ಸರಿ ನಾ ಬತ್ತಿದ್ರೆ ಐಕ್ಳುಗಳು ನೋಡ್ಕೊಂಡು ವಾಪಸ್ ಗಾಡಿಯಲ್ಲೇ ನಿಲ್ಸ್ಕೊಂಡು ನೋಡಿ. ಹಾಯ್ ಬ್ರೋ, ಚೆನ್ನಾಗಿದ್ದೀರಾ? ಆರಾಮ?
ಯಾರು ಗೊತ್ತಾಯ್ತಾ?
ಗೊತ್ತಾಗ್ಲಿಲ್ಲ ಬ್ರೋ. ಆಯ್ತು ಬ್ರೋ, ನಿಮ್ದು ಚೆನ್ನಾಗಿದ್ದೀರಾ? ಗೈಸ್, ಇಲ್ಲಿ ಜಲ್ಲಿ ಡಸ್ಟ್ ಇರೋ ಜಾಗ ಇದು. ಇಲ್ಲಿಗೆ ನಾನು ಡಸ್ಟ್ ತಗೊಳಕ್ಕೆ ಅಂತ ಬಂದಿದ್ದೀವಿ. ಏನಕ್ಕಂದ್ರೆ ನಾವು ಸೀಟ್ ಹಾಕ್ತೇವೆ ಅಲ್ಲ, ಅಲ್ಲಿಗೆ ಹೊಸಿ ಡಸ್ಟು ಏನೋ ಒಂಚೂರು ಗಾರ ಹಾಕ್ಬೇಕಂತೆ. ಅದಕ್ಕೆ ಇವಾಗ ಡಸ್ಟ್ನ ನಮ್ಮ ಕಾರಲ್ಲಿ ಎರ್ಕೋಬೇಕು. ಗೈಸ್, ಅಣ್ಣವರು ಡಸ್ಟ್ ತುಂಬ್ಕೊಡ್ತವ್ರೆ. ಒಂದು ಎಷ್ಟು ಬ್ರೋ ಒಂದ್ ಮಾಡ್ಲಿ ಡಸ್ಟ್?
40 ರೂಪಾಯಿ, 40 ರೂಪಾಯಿ.
35 ರೂಪಾಯಿ ಅಂತ ನೋಡಿ. ಯಾಕೆ ಬ್ರೋ 40 ರೂಪಾಯಿ ಅಂತೀರಾ?
40 ರೂಪಾಯಿ ನೀವು ಕೇಳೋ ಅಪ್ಪನೇ ಫೋನ್ ಮಾಡಿದ್ರೆ 30.
35 ರೂಪಾಯಿ. ಬಿಗ್ಗಿಯಾಗಿ ನಾಲ್ಕು ಮಾಡ್ಲಿ ಹಾಕೋಣ. ಬಿಗ್ಗಿಯಾಗಿ ಹಾಕ್ಬೇಕು ನಾಲ್ಕು. ಗೈಸ್, ಕಟ್ತಾವ್ರೆ ಇವಾಗ. ಹಿಡ್ಕೊಳ್ಳ ಅಣ್ಣ, ನಾನುವೆ ಹಿಡ್ಕೊಳ್ಳ.
ಮಧ್ಯದಲ್ಲಿ ಸಪೋರ್ಟ್ ಆಯ್ತು.
ಗೈಸ್, ನಮ್ಮ ಅಮ್ಮಂಗೂ ಗೋಬಿ, ಆಮೇಲೆ ಜ್ಞಾನವಿಗೂ ಗೋಬಿ. ಗೈಸ್, ನಮ್ಮ ಜ್ಞಾನವಿ ಮಗ್ಳು ಎಲ್ಲೋದ್ಲು? ಎಲ್ಲಿ ಜ್ಞಾನವಿ? ಜ್ಞಾನು
ನಾನು ನಿನ್ನಡಿಯಾಳು ಮಗಳು.
ಚೀನು ಮಗ್ಳ ಗೋಬಿ ಕೊಡ್ಬಾರ್ದು ಅವಳಿಗೆ. ಗೈಸ್, ಜ್ಞಾನವಿ ಗೋಬಿನೇ ಕೊಡಂಗಿಲ್ವಂತೆ. ಕೇಳ್ಸಿದ್ರು ಕೇಳ್ಸಿದ್ರ ಡೌ ಮಾಡ್ತಿರೋದು ಬ್ರೋ. ಲೇ, ಬಂದ್ರೆ ಓಡ್ ಬಂದ್ ತಪ್ಕತ್ಯಾ ಚಿಕ್ಕಪ್ಪ ಅನ್ಕೊಂಡು ಅಂದ್ರೆ ಏನ್ ಹಿಂಗ್ ಮನ್ಗಿದ್ಯಾ? ಗೈಸ್, ಇವಳು ಇವಾಗ ಮೆಹಂದಿ ಪಾಂದಿ ಆಮೇಲೆ ಜ್ಯೂಸು ಪಾಸು ತಗೋಬತ್ತೀನಿ ಅಂದ್ರೆ ಬರ್ತಾಳೆ. ಇವಳನ್ನ ಫುಲ್ಲು ನನ್ನ ವಶಕ್ಕೆ ಪಡೆದ್ಮೇಲೆ ವಿಡಿಯೋ ಮಾಡ್ತೀನಿ. ಗೈಸ್, ನಮ್ಮ ಮಟ್ಟಿಲಿ ಮಾರ್ಲಮಿ ಹಬ್ಬಕ್ಕೆ ದುಂಬೊಡಿತವ್ರೆ. ಇಲ್ಲಿ ನೋಡಿ, ಪೂರ್ತಿ ಸಾಮಾನುಗಳೆಲ್ಲನೂ ಎಂತ ಕೊಳಕರು ಅಂದರು ಅಂತಂದ. ಬಟ್ ಆದ್ರೆ ಇದು ಫ್ಯಾಕ್ಟ್ ಗೈಸ್. ಇಲ್ಲಿ ನೋಡಿ, ಅಡುಗೆ ಮನೆಯೆಲ್ಲ ಪೂರ್ತಿ ಖಾಲಿ, ಮೂಟೆ ಪಾಟೆ ಎಲ್ಲ ಎತ್ತಿ ಎತ್ತಿ ಕ್ಲೀನ್ ಮಾಡಿ ಇಲ್ಲಿ ನೋಡ್ರಿ ಈ ತರ ಅವರ ಅವಸ್ಥೆ ಮಾತ್ರ. ದಯವಿಟ್ಟು ನಮ್ಮ ಹಟ್ಟಿ ನೋಡಿ ಯಾರು ಅಸಹ್ಯ ಪಟ್ಕೋಬೇಡಿ. ಮಾರ್ಲಾಮಿ ಹಬ್ಬಕ್ಕೆ ಅಂತ ಹಿಂಗ್ ಮಾಡಿರೋದಷ್ಟೇ. ಇವಾಗ ನಮ್ ಗೂಳಿ ಮರಿ ದುಂಬಡಿಬೇಕಾರೆ ಜೋಳ ಚಿಪ್ಸ್ ತಿಂತು ಸಿಕ್ತು. ಎಲ್ಲ ತೋರಿಸ್ಲಿ ಎಷ್ಟಿದು?
ಆಲೆ ತಿಂದಿ ಸುಮ್ಮನೆ ಒಂಚೂರು ತಿನ್ಬಿಡಕ.
ಇನ್ನೂ ಅದಲ್ಲ, ಇನ್ನೂ ಇಷ್ಟದಲ್ಲ, ಪೂರ್ತಿ ತಿನ್ಕೋ. ಪೂರ್ತಿ ತಿನ್ಕೊಂಡ್ರೆ ನೀನೇನ್ ಕೇಳ್ತೀಯ ಅದು ಕೊಡಿಸ್ತೀನಿ.
ನಾನು ಆಲೆ ತಿಂದೇನೆ ಮಧ್ಯಾಹ್ನ.
ತಿನ್ಲ ಏನಾಗಲ್ಲ. ಇದೇ ನಮ್ಮ ಪ್ಯಾಂಟು. ಗೈಸ್, ಕೊನೆಗೂ ನಮ್ ಜ್ಞಾನ ಮಗಳು ಬಂದೇ ಬಿಟ್ಲು. ಒಂದ್ ಕಿಸಿ ಕೊಟ್ಬಿಡುವಾಗ, ಕಿಸಿ ಕೊಟ್ಟದಕ್ಕೆ ಕಿಸಿ ಕೊಡು, ಕ್ರಯಾನ್ಸ್ ತಗೊಡ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊ ಬಂದಿದ್ದು. ಕಂದ ಕಂದ ಕಂದಮ್ಮ,
ನನ್ನ ಮುದ್ದು ಕಂದಮ್ಮ, ಅಂದದ ಚಂದದ ಗೊಂಬೆ
ಏನೈತೆ ಬಾ ಆಯ್ತು. ಅದಕ್ಕೆ ಲವ್ you ಚಿಕ್ಕಪ್ಪನು, ಲವ್ you ಚಿಕ್ಕಪ್ಪನು.
ಏ, ಈ ಕಯನ್ಸೆಲ್ಲ ತಗೊಡಲ್ವ ನಿಂಗೆ? ಮುಸ್ಕ ನಾನು ಲವ್ you ಚಿಕ್ಕಪ್ಪ ಅಂತ ಮಾತಾಡಕ್ಕೇನು? ಅಯ್ಯೋ ಮುದವಿ, ಯಾರೋ ಹೋಗ್ಲಿ, ನಿಂಗೆ ಎಲ್ಲರಿಗಿಂತ ಜಾಸ್ತಿ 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 ಯಾರು ಇಷ್ಟ? ನಾನು ಇಷ್ಟನಾ? ಅದಕ್ಕೆ ಒಂದು ಕಿಸಿ ಕೊಡು ಮಗ್ಲೇ, ಒಂದು ಕಿಸಿ ಕೊಡು. ಅಯ್ಯೋ ಚಿನ್ನ ಮಗ್ಳು. ಇಲ್ಲಿ ನೋಡಿ, ಇಲ್ಲಿ ನಿಮ್ ಶಿಷ್ಯ, ನಿಮ್ ಫ್ರೆಂಡ್ I ಶಿಷ್ಯ. ಇವಾಗ ಏನ್ ಬೇಕು ನಿಂಗೆ? ಕಯ್ಯನ್ಸ್. ಕಯನ್ಸ್ ತಗೊಡಿ ಚಿಕ್ಕಪ್ಪ ಅಂತ ಹೇಳು, ತಗೊಡ್ತೀನಿ ಅದಕ್ಕೆ. ಕಯನ್ಸ್ ತಗೊಡಿ. ಸ್ವಲ್ಪ ಜೋರಾಗಿ ಮಾತಾಡ್ಬೇಕೇನವಿ. ಹಾಯ್ ಅಣ್ಣ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ನಮಸ್ಕಾರ ಅಣ್ಣ.
ಏನ್ ಆಗ ನೋಡ್ತಾ ಇದ್ದೀರಾ?
ಅಣ್ಣ ನಮಸ್ಕಾರ. ಗೈಸ್, ಬನ್ನಿ ನಮ್ ಜ್ಞಾನವಿಗೆ ಯಾವಾಗ ಕ್ರಯನ್ಸ್ ತಗೊಡವ. ಚಿನ್ನ ಮಗಳು, ಒಂದು ಇನ್ನೊಂದು ಕಿಸಿ ಕೊಟ್ಬಿಡವ, ತಗೊಡ್ತೀನಿ ಅದಕ್ಕೆ.
ಚಿನ್ನು ಮರಿ ಮುದ್ದು ಮರಿ.
ಜ್ಞಾನ ಮಗಳ, ನಿಂಗೆ ಯಾರು ಇಷ್ಟ? ಯಾಕೆ ಇಷ್ಟ ನಾನು? ಹ? ಅಂಗಡಿ ಕರ್ಕೊ ಹೋಗೋದಕ್ಕೆ ನಾನು ಇಷ್ಟನಾ? ನಿಮ್ಮ ಅಪ್ಪ ಇಷ್ಟ ಇಲ್ಲ? ನಿಮ್ಮಮ್ಮ ಇಷ್ಟ ಇಲ್ಲ? ಜ್ಞಾನ ಮಗಳೇ, ಬಜ್ಜಿ ತಿನ್ನಮ್ಮ. ಬಜ್ಜಿ ಬೇಡ, ಕೈ ಅನ್ಸ್ಬೇಕಾ? ಬೇಡ. ಬೆಳ್ಳಿ ಬೆಳ್ಳಿ ಮಾತಾಡ್ಸಲ್ಲ, ಬೆಳ್ಳಿ ಬೇಡವಾ?
ನಾನು ಯಾರ ಮನೆಗೆ ಹೋಗಲ್ಲ, ನಮ್ಮ ಅಮ್ಮ ಕಳಿಸಲ್ಲ.
ಅಯ್ಯೋ, ಬರ್ರಿ ಡಬ್ಬು ಗೈಸುಳು, ಅವ್ರ ಮನೆಗೆ ಹೋಗಲ್ಲ ಅಂತ. ಬಾಳೆಹಣ್ಣು ತಿಂತ್ಯಾ? ಕುರ್ಕುರೆ, ಜ್ಯೂಸ್ ಕುಡಿತ್ಯಾ? ಏನ್ ನಿಮ್ಮ ಅಮ್ಮಂಗೆ ಹೇಳೋದ್ ಬೇಡ ಮಗಳೇ, ಹಂಗೆ ತಿನ್ಕೊ, ಜ್ಯೂಸ್ ಕುಡ್ಕೊಬಿಡುವಾ.
ನಂಗೆ
ಹಾ.
ಮಂಡಿ ಯಾವ ಕುಡ್ಕುರಿದಲ್ಲಿ ಕೊಟ್ರೆ ಹಸು ಬಳೆ.
ಏನ?
ಹಸು ಬಳೆ.
ಹಸಿರು ಬೇಳೆ ಕುರ್ಕುರೆ ಬೇಕಾ ಅಣ್ಣ? ಹಸಿರು ಬೇಳೆ ಕುರ್ಕುರೆ ಅಂತ ಯಾವ್ದಾದ್ರು ಇದ್ದ ನೋಡಿ, ಹುಡುಕೊಡು. ಗೈಸ್, ನಮ್ ಜ್ಞಾನವಿ ತಿನ್ನೋ ಕುರ್ಕುರೆ ನೋಡಿ, ಹಸಿರು ಬೇಳೆ ಕುರ್ಕುರೆ. ಇಸ್ಕೊ ಮಗಳ. ಖುಷಿನಾ? ಒಂದ್ ಕಿಸಿ ಕೊಡು ಅದಕ್ಕೆ, ಇನ್ನೊಂದ್ ಕಿಸಿ ಕೊಡು. ಅಣ್ಣ, ಕ್ರಯನ್ಸ್ ಕೊಡಿ ಅಂತ ಕೇಳು. ಜ್ಞಾನ ಮಗಳೇ, ನೀನು ಎಷ್ಟು ಮಿಸ್ ಮಾಡ್ಕೋತಿದ್ದೆ ಚಿನ್ನು? ನೀನು ಮಿಸ್ ಮಾಡ್ಕೋತಿದ್ಯಾ? ಎಷ್ಟು ಮಿಸ್ ಮಾಡ್ಕೋತಿದ್ದೆ? ಇಷ್ಟು ಎಷ್ಟು ಮಿಸ್ ಮಾಡ್ಕೋತಿದ್ದೆ ಹೇಳ್ಬಿಡಕ್ಕೆ. ಎಷ್ಟು? ಒಂದು ಮಿಸ್ ಮಾಡ್ಕೋತಿದ್ಯಾ? ಎರಡು ಮಿಸ್ಸು, ಮೂರು ಮಿಸ್ಸು, ಐದು ಮಿಸ್ ಮಾಡ್ಕೋತಿದ್ಯಾ? Thanks ಹೇಳ ನಂಗೆ.
Thank you ಚಿಕ್ಕಪ್ಪ.
ಲವ್ you ಚಿಕ್ಕಪ್ಪ ಅನ್ನು. ಲವ್ you ಜಾಸ್ತಿ ಚಿಕ್ಕಪ್ಪ ಅನ್ನು. ಗೈಸ್, ಇವಳು ಎಂತ ಡೌರಾಣಿ ಅಂದ್ರೆ ಯಪ್ಪ, ಕಳ್ಳನ್ ಸಂತಿ. ಹೋಗಿ ನಿಮ್ಮ ಮಟ್ಟಿಗೆ ಕಿತ್ತೋದೊಳೆ ಓಡ್ರಟ್ಟಿಗೆ ಓಡು. ಯಾರೆಲ್ಲ ಬಾಗಿಲು ತಟ್ತಾ ಇರೋದು? ಬಂದಾರೋ ಬಂದಾರೋ. ಏನಣ್ಣ ನೀನು ಹುಡಿಕ ಬತ್ತೀಯಲ್ಲಣ್ಣ ನೀನು, ಲವ್ವರ್ ಆಗ್ಬಿಟ್ಟಿದ್ಯಾ ಕಣ ನೀನು ಇತ್ತೀಚೆಗೆ ಯಾಕೋ ನಂಗೆ. ಗೈಸ್, ಅಪ್ಪ ಜನ ಹೆಂಗೆ ಅಂದ್ರೆ ಬಾಗಿಲು ತಟ್ಟುತ್ತೆ ತಟ್ಟುತ್ತೆ ತಟ್ಟು, ಮಾತಿಗೆ ತಾಳಲ್ಲ, ಬರೀ ತಟ್ಟುತ್ತೆ ಅಷ್ಟು ಬಂದ್ ತೆಗಿಯ ಗಂಟನೂ. ಏನಣ್ಣ ಸಮಾಚಾರ?
ನೀನು ಕುಡಿಯೋದನ್ನ ಹಾಕೋದು ಇನ್ನು ಬೇರೆ ಯಾವ್ದು ಇಲ್ವಾ?
ಹೇಳು. ಅಣ್ಣ, ಇದು ನೀನು ಕುಡಿಯೋದ್ ಬಿಟ್ಟು ಬೇರೆ ಏನಾದ್ರು ಮಾಡ್ತೀಯಣ್ಣ?
ನೀನು ಬೇರೆ ಏನು ಮಾಡಿದ್ರೆ ವ್ಯವಸಾಯ ಮಾಡ್ತೀನಿ.
ವ್ಯವಸಾಯ ಮಾಡೋದ್ ಹಾಕ್ಬೇಕಾ? ಕುಡಿಯೋದ್ ಹಾಕ್ಬಾರ್ದಾ?
ಕುಡಿಯೋದು ಏನಕ್ಕೆ ಹಾಕೋದು ನೀನು?
ಏನು ಕುಡಿಯೋದ್ ನೀನು? ನೀ ಕುಡಿಯೋದ್ ಏನಕ್ಕೆ?
ನಾನು ಕುಡಿಯೋದು
I I I I I I
ಅಯ್ಯ ಅಂತಂದ್ರೆ ಅಯ್ಯ ಅಂತ ಗೊತ್ತಿಲ್ಲ. ಅಯ್ಯ ಅಂತಂದ್ರೆ ದರ್ಶನ್ ಫಿಲಮ್ ಇದು.
ಏನ್ರೆ ಇಂಗ್ಲೀಷ್ ಅಲ್ಲಿ ಏನಂತ ಗೊತ್ತಾ?
ಇಂಗ್ಲೀಷಲ್ಲಿ ಎ ಅಂದ್ರೆ ಏನ್ ಹೇಳು?
ಏನ್ ಹೇಳ?
ಎ ಅಂದ್ರೆ ಏನಂದ್ರೆ ಫಸ್ಟ್ನೇ ಅಕ್ಷರ ಇಂಗ್ಲೀಷಲ್ಲೇ ಬರೋದು.
ಐ ಅಂದ್ರೆ ಏನ್ ಹೇಳು? ಮಧ್ಯ ಇಂಗ್ಲೀಷ್ ಅಕ್ಷರ ಬರೋದು.
ಮಧ್ಯ ಇಂಗ್ಲೀಷಲ್ಲ ನೀನು
ಯೋ, ಏನ್ ಇವಾಗ? ಏನ್ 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 ಏನ್?
ನೀನು
ಏಯ್!
ಏ ಈ ಅನ್ಬೇಡ. ಎ ಅಂತಂದ್ರೆ ಇಂಗ್ಲೀಷಲ್ಲಿ ಏನಂತ ಗೊತ್ತಾ?
ಏನಂದ್ರೆ ಇಂಗ್ಲೀಷ್ ಅಲ್ಲಿ ಏನಂತ ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ?
ನಿಂಗ್ ಗೊತ್ತಾ?
ABCD ಗೊತ್ತಾ ನಿಂಗ?
ಅಣ್ಣ, ಯಾಕಣ್ಣ ಇಷ್ಟೊಂದು ಮಳೆ ಬರ್ತಿದ್ದು? ಗೈಸ್, ಇದು ಅಕ್ಕಿ ಸದ್ಗಳು ಕೇಳಿಸ್ಕೊಳ್ಳಿ, ಎಷ್ಟು ಸಖತ್ತಾಗಿ ಕೇಳಿಸ್ತವೆ ಅಂತ. ಹಿಂಗಂದ್ರೆ ನೀನು?
ಹಿಂಗಂದ್ರೆ ಡೇಂಜರು ಅಂತ.
ಡೇಂಜರ್, ನಿನಗ್ ಡೇಂಜರ್ ಅಂತ. ಅಯ್ಯೋ.
ಅಲ್ಲ ಕಳ್ಳ, ನೀನು ಕುಡಿದಿರೋದನ್ನುವೆ. ನೀನು ವಿಡಿಯೋ ಮಾಡ್ಬೇಕಾದ್ರ ನಾನು ಕೇಳ್ಬಿಟ್ಟು ಮಾಡ್ಬೇಕು. ನಾನು ಸ್ವಾತಂತ್ರ್ಯ ತಗೊಂಡು ನೀನು ಮಾಡ್ಬೇಕು.
ನಿನ್ ಸ್ವಾತಂತ್ರ್ಯ ಏನಿದ್ದು? ನಿನ್ ಸ್ವಾತಂತ್ರ್ಯ?
ನನಗೆ ಸ್ವಾತಂತ್ರ್ಯ
ಗಾಂಧಿ ಜಯಂತಿ ನೀನ್ ಒಬ್ಬಂಗೆ, ಗಾಂಧಿ ನೀನ್ ಒಬ್ಬಂಗೆನ ಸ್ವಾತಂತ್ರ್ಯ ತಂದ್ಕೊಟ್ಟಿರೋದು?
ನಾನು
ನಾನು ಏ ಏ I by by ನೀನು ನನ್ ಕೇಳ್ಬಿಟ್ಟು ಕುಡ್ತಿದ್ದೆ ನೀನು?
ಏನ್ ನೀನ್ ಕೇಳ್ಬಿಟ್ಟು?
ನನ್ ಕೇಳ್ಬಿಟ್ಟು ಕುಡಿತೀಯ ನೀನು?
ನಿನ್ ಕೇಳ್ಬಿಟ್ಟು ನಾನದು ಕುಡಿಬೇಕು.
ನಿನ್ ಕೇಳ್ಬಿಟ್ಟು ನಾನು ಯಾತಕ್ಕೆ ವಿಡಿಯೋ ಮಾಡ್ಬೇಕು?
ಏ, ನಾನು ಕುಡಿಬೇಕಾದ್ರೆ ನೀನ್ ಹುಟ್ಟೆ ಐತಿಲ್ಲ.
ಬಿ. ಯೋ, ನಾನ್ ವಿಡಿಯೋ ಮಾಡ್ಬೇಕಾದ್ರೆ ನೀನ್ ಕುಡಿತಾನೆ ಇರ್ಲಿಲ್ಲ. ಏ, ಮನ್ಸ ಮಾತಾಡಿದ್ರೆ ಕರೆಕ್ಟ್ ಮಾತಾಡ್ಬೇಕು. I I I.
ನೀನ್ ನಾಟಕ ಮಾಡ್ದೆ, ನಿನ್ ನಾಟಕನ, ನಿನ್ ನಾಟಕ ಅವೆಲ್ಲ ಹಿಡಿಸಲ್ಲಮ್ಮ.
ನಮ್ಗೂ ಹಿಡ್ಸಲ್ಲಮ್ಮ, ನಮ್ಮ ಹತ್ರ ಅವೆಲ್ಲ ಹಿಡಿಯಲ್ಲ.
ನಮ್ಮ ಹತ್ರ ಅವೆಲ್ಲ
ಏನು?
ಏನ?
ಏನು?
ಏನ್ ಇವಾಗ?
ಏನ್ ಇವಾಗ?
ಏನ್ ಇವಾಗ?
ಏನ್ ಇವಾಗ?
ಏನ್ ಮಾಡ್ತೀವಿ ಇವಾಗ?
ಏನ್ ಮಾಡ್ತೀನಿ ನೀನ್ ಇವಾಗ? ಐ, ಒಂದೇ ಏಟು, ಒಂದೇ ಬುಲೆಟ್, ಭೂಮಿಯಿಂದ ಡೆಲ್ಲಿಟ್ಟು.
ಅಯ್ಯೋ.
ಬೇಡ ನೋಡು, ಇವೆಲ್ಲ ನಮ್ಮ ಹತ್ರನೂ ಬೇಡ, ನಮ್ಗೆ ಕೈಯಲ್ಲಿ ಆಡ್ಸಕ್ ಬರ್ತದೆ.
ನನ್ಗ ಅವೆಲ್ಲ ಗೊತ್ತಿಲ್ಲಮ್ಮ.
ನೋಡ್, ನಿನ್ಗಿಂತ ಚೆನ್ನಾಗಿ ಅಲ್ಲಾಡ್ಸ್ತೀನಮ್ಮ.
ನಾನೇನ್
ನಾನೇನ್ ಮಾಡ್ತೀನಿ ನನ್ಗ?
ನೀನೇನ್ ಮಾಡಿದ್ರು ಪರವಾಗಿಲ್ಲ, ನಾನೇನ್ ಮಾಡ್ತೀನಿ ಅಂತ ನಿನಗ್ ಗೊತ್ತಿಲ್ಲ.
ಏನ್ ಮಾಡ್ತೀಯಾ?
ಏನ್ ಮಾಡ್ತೀಯ ಅಂತ ಏನ ನನ್ನ ಇಡೋ ತೆಗಿಯಕ್ಕೆ ನೀನ್ ಯಾವ ಅಧಿಕಾರ ಏನಿದ್ದಲ್ಲ?
ನಿನ್ ಕುಡಿಯಕ್ ನಿಂಗೆ ಅಧಿಕಾರ ಏನೈತಣ?
ಏ, ಅದು ನನ್ನ ಸ್ವಾತಂತ್ರ್ಯ.
ಇದು ನನ್ ಸ್ವಾತಂತ್ರ್ಯ.
ನಿನ್ ಸ್ವಾತಂತ್ರ್ಯ ಅಂತಂದ್ರ?
ಇದ್ ನಿನ್ ಸ್ವಾತಂತ್ರ್ಯ ಅಂತಂದ್ರೆ?
ಏ, ನಿನ್ಗ ಅಧಿಕಾರ ಕೊಟ್ಟಿರೋದು ಇವತ್ತಿರ್ಬೋದು.
ಬಿ.
ನಾನ್ ಸ್ವಾತಂತ್ರ್ಯ ತಗೊಂಡು ಎಷ್ಟು ದಿನ ಆಯ್ತು ಗೊತ್ತಾ?
ಎಷ್ಟ್ ದಿವಸ ಆಯ್ತು?
50 ವರ್ಷ ಆಯ್ತು.
ನಾನ್ 70 ವರ್ಷ ಆಯ್ತು, 75 ವರ್ಷ ಆಯ್ತು.
ನಿನ್ಗೆ 70 ವರ್ಷ ಆಗಿದ್ದ?
ಇವು.
ಏ, 22 ವರ್ಷ ಆಗಿಲ್ಲ, 72 ವರ್ಷಕ್ಕೆ ಹೋದ. ಒಂದ್ ಕೆಲಸ ಹೇಳೋಲ್ಲ, ಬಂದ್ಬಿಟ್ಟೆ ಇಲ್ಲಿ ಬೇರೆ, ನನಗೆ ಬೇರೆ ಹೇಳಕ. ಏನ್ ಪ್ರಪಂಚದವರು ಕುಡ್ದವ್ರಲ್ಲ.
ಜನ ರಾಂಗ್ ಆಗೋಯ್ತು ಗೈಸ್.
ಪ್ರತಿಯೊಬ್ಬ ಮಗ, ಪ್ರತಿಯೊಬ್ಬನು ಮಾನವನುವೆ.
ಪ್ರತಿಯೊಬ್ಬ ಅಲ್ಲ, ಪ್ರತಿಯೊಬ್ಬ.
ಪ್ರತಿಯೊಬ್ಬ ಮಾನವನುವೆ
ಕುಡಿಬೇಕು.
ಕುಡಿಯೋದಲ್ಲ ಅವರು, ನಾನು ಹೇಳ್ತಿರೋದು.
ಮತ್ತೆ ಇನ್ನೇನ್ ಮಾಡ್ಬೇಕು?
ರೂಪಾಯಿನಲ್ಲಿ 1 ರೂಪಾಯಿಗ ಎಷ್ಟು ಪೈಸೆ ಬಂತು ಹೇಳ?
1 ರೂಪಾಯಿಗೆ 20 ಪೈಸಾ 30 ಪೈಸಾ ಬರ್ತದೆ.
ಯಾವ ತರದಲ್ಲಿ?
ನೀ ಇನ್ನೆಷ್ಟು ಪೈಸಾ ಬಂದು?
ಏ, 1 ಪೈಸಾ ತರಲ್ಲ ಕಮೇಡ.
ಎಷ್ಟು ಪೈಸಾ ಬಂದು 1 ರೂಪಾಯಿಗೆ?
ಹಾ, ಎಷ್ಟು ಪೈಸೆ ಬಂದು?
20 ಪೈಸಾ.
ಪುನಃ ಹೋಗಿ ಹೋಗಿ ಅದನ್ನೇ ಕೇಳ್ತಿದ್ದೆ ಇಲ್ಲ ನೀನು?
ಸರಿ, ನಿನ್ ಪ್ರಕಾರ ಎಷ್ಟು ಅಲ್ಲಿ ಗುಳಿ ಬತ್ತ? ಅಯ್ಯೋ, ಅಲ್ಲಿ ಗುದಕ್ ಬತ್ತ. ಏ ಗುಳಿ ಗುಳಿ ಗುದ್ಬೇಡ ಇರ್ಲಾ.
ಯಾವ ಗೋಳಿ ಬಂದನು?
ಅಯ್ಯೋ, ಅಯ್ಯೋ, ಯಾವ, ಯಾವ?
ಯಾವ?
ಅಯ್ಯೋ, ಫ್ಯಾನ್ ಅದ ಇರೋಣ, ಹೊಡೆದ್ಬಿಟ್ಟಿಯಾ? ಫ್ಯಾನ್ ಅದ ಇರೋಣ.
ಪ್ಯಾಂಗ್ ಹಾಕ್ಬಿಡ್ತೀನಿ ಯಾಮ.
ಸರಿ ಇರು, ತಪ್ಪೈತೈತು ಇರು, ಹೊಡಿಬೇಡ.
ಏನ್ ತಪ್ಪಾಯ್ತು ಏನ್ ತಪ್ಪಾಯ್ತು ಅಂತಂದಿದೆ.
ಸರಿ ಇರಪ್ಪ.
ನೀನು ತಗೋ ಬಂದ್ಬಿಟ್ಟು ಅದು ಯಾವ್ದೋ ಆಮ. ಫಸ್ಟ್ ಒಂದ್ಸತಿ ನಾಟಕ ಮಾಡಿದೆ, ಈಗ ಒಂದ್ಸತಿ ನಾಟಕ ಮಾಡಿದ್ಯಾ ಈ ಅವನ ಜೊತೆಲೆ.
ಸರಿ ಆಯ್ತು ಕೊಡು, ತಪ್ಪಾಯ್ತು. ಅಣ್ಣ, ಎಲ್ಲೋ ಕೇಳಿದ್ರು ನೀನು ಏನಂತ ರೆಕಗ್ನೈಸ್ ಮಾಡ್ತಾರ?
ನಾನು ಏನಂತ ಹೇಳ್ತಾರೋ ಗೊತ್ತಾ?
ಏನಂತಾರ?
ಅದೇನೋ ನನಗೆ ಗೊತ್ತಿಲ್ಲ.
ಗೈಸ್, 7 ಗಂಟೆ ಆಗಂಗಿಲ್ಲ, ಅವಾಗಲೇ ನಮ್ಮಮ್ಮ ನನ್ನ ವ್ಲಾಗ್ ಹಾಕ ಕುತ್ಕೊಂಡ್ಬಿಟ್ಟಿರ್ತಾಳೆ. ಕರೆಕ್ಟಾಗಿ ಕಾಯ್ತಿರ್ತೀಯಲ್ವ ಅಮ್ಮ? ಅಮ್ಮ, ದಿವಸ ನನ್ನ ವ್ಲಾಗ್ ನೋಡಕ್ ನಿಂಗೆ ಏನಾದ್ರು ಬೋರ್ ಆಯ್ತಾ?
ಅದಕ್ಕೆ ಬೋರದ್ದು ನನ್ನ ಮಗನ ಬ್ಲಾಗ್ಸ್ ನಾನು ನೋಡಕ್ಕೆ.
ಚೆನ್ನಾಗಿರ್ತದ?
ಹ್ಞೂ, ಚೆನ್ನಾಗಿರುತ್ತೆ.
ಅಲ್ಲ, ನಿನ್ ಮಗನ್ ವ್ಲಾಗು, ನಿನ್ ಮಗ ಅನ್ನೋದನ್ನ ನಾನು ಪಕ್ಕಕ್ಕೆ ಇಟ್ಬಿಡು.
ಹಾಂ,
ನಿಂಗೆ ನನ್ನ ವ್ಲಾಗ್ಸ್ ನೋಡಕ್ ಇಷ್ಟ ಆಯ್ತದ, ಚೆನ್ನಾಗಿರ್ತದ ಇರಲ್ವಾ?
ಇಷ್ಟ ಆಯ್ತು, ಚೆನ್ನಾಗಿರುತ್ತೆ.
ನನಗೆ ನನ್ನ ವ್ಲಾಗ್ಸ್ ಯಾವತ್ತೂ ಬೋರ್ ಆಗಲ್ಲ ಗೈಸ್. ಬಟ್ ಆದ್ರೆ ನೋಡೋ ಜನಕ್ಕೆ ಏನನ್ಸುತ್ತೆ, ನನಗೆ ಅಂದ್ರೆ ನಾನು ಯಾವಾಗಲೂ ನನಗೆ ಸಿಕ್ಕಾಪಟ್ಟೆ ಬೇಗ ಬೇಗ ವಿಷಯಗಳೆಲ್ಲ ಸ್ವಲ್ಪ ಜಲ್ದಿ ಜಲ್ದಿ ಬೋರ್ ಆಗೋಯ್ತೆ. ಬೋರ್ ಆಗ್ಬಾರ್ದು ಅಂದ್ರೆ ಏನೇನ್ ಮಾಡಬೇಕು, ಜನಗಳಿಗೆ ಎಂತೆಂತ ಕಂಟೆಂಟ್ ಕೊಡಬೇಕು ಅನ್ನೋದು ಹೊಸಿ ಅಂದ್ರೆ ಐಡಿಯಾ ಅದ ನಂಗೆ ತಲೆಯಲ್ಲಿ. ಜನಗಳು ಸೀರಿಯಲ್ನ ಜಾಸ್ತಿ ನೋಡ್ತಾರೆ. ಸೀರಿಯಲ್ ನೋಡೋ ಟೈಮು 7 ಗಂಟೆ, 7:30 ಇದೇ ಟೈಮು. ಆ ಟೈಮಲ್ಲಿ ನಾನು ಅಪ್ಲೋಡ್ ಮಾಡಿದ್ರು ನನಗೆ ದಿವಸಕ್ಕೆ 1 ಲಕ್ಷ 1.5 ಲಕ್ಷ ನೋಡ್ತಾರಲ್ಲ, ಅದೇ ಸಿಕ್ಕಾಪಟ್ಟೆ ಖುಷಿ. ಆ 1 ಲಕ್ಷ 1.5 ಲಕ್ಷ ಜನಕ್ಕೋಸ್ಕರ ಡೈಲಿ ಒಂದೊಂದು ಕಂಟೆಂಟ್ ಮಾಡಿ ನೀಟಾಗಿ ಅಪ್ಲೋಡ್ ಮಾಡ್ತೀನಿ. ಅಷ್ಟೇ ಗುರು. ಗ್ಯಾರ ಬಂದ್ಬಿಡಲ್ಲ ಗುರು. ಸಿಂಹ ಮಾತಾಡ್ತಾನೆ ಇಲ್ಲ ಯಾಕೆ ಗುರು? ಗತ್ತು ತೋರಿಸ್ತಲ್ಲ ಗುರು ಇತ್ತೀಚೆಗೆ ಯಾಕೋ. ನೀನ್ ಯಾರು? ಯಾರು ಅಪ್ಪದಣ? ಏನ್ ನಿಂದು? ಏನ್ ನಿಂಗ್ ಕೊಡ್ಲೆ?
ಏ ಎಲ್ಲ ನಿಮ್ಮ ಹುಡುಗರ ಕಾಲೆಲ್ಲ ರೌಡಿಸಮ್ ಮಾಡ್ತಾ ಇದ್ದೆ ನೀನು, ರೌಡಿಸಮ.
ಬಿ ನೀನ್ ಮಾಡ್ತಿದ್ರೆ ರೌಡಿಸಮ ಬಿ ಅಲ್ಲಿ.
ಏ ಲೇ
ಅಯ್ಯ ಅಯ್ಯ ಅಣ್ಣ, ಏನಣ್ಣ ನಿನ್ ಕೊಟ್ಲೆ?
ಏನಪ್ಪ?
ಏನ್ ಏನು ಏನು ಏನ್ ನಿನ್ ಕೊಟ್ಲೆ?
ಏನ್ ನಿಮ್ಮ ಹುಡುಗರೆಲ್ಲ ಕರ್ಕೊಂಡು ನೀನು ರೌಡಿಸಮ್ ಮಾಡ್ತಾ ಇದೀಯಾ?
ನೀನ್ ಒಬ್ನೇ ಬಂದ್ ರೌಡಿಸಮ್ ಮಾಡ್ತಿದ್ಯಾ ಇಲ್ಲಿ?
ಏ ನಾನು ಏನು ಏ ಬೀಜ ನಂಗೆಲ್ಲ ಅಲ್ಲ.
ಏ ಬಾಳ ನೋಡು ಬೀದಿ ಇದು ಅಲ್ಲಿ. ಅಯ್ಯ, ನನ್ಗೂ ನಿನ್ಗೂ ಸೀರಿಯಸ್ ಜಗಳ, ದೊಡ್ಡ ದೊಡ್ಡ ಜಗಳ ಆಗೋಯ್ತದ ಅಲ್ಲಿ.
ಏ ಜಗಳ ನನಗೆಲ್ಲ ಮಾಡ್ದೆ ನೀನು, ನನ್ಗೆಲ್ಲ ಮಾಡ್ದೆ ಇದ್ದೆ ನೀನು.
ಇರೋಣ ಯಾಕಣ ಇರ ಯಾಕಪ್ಪ ಬುಡ್ಸ್ಬಲ್ಲ ಬುಡ್ಸ್ಬನ್ರಲ್ಲ
ಎಲ್ಲ ಮಾಡ್ತೀಯ ನೀನು, ಎಲ್ಲ ಮಾಡ್ತೀಯ? ಕರ್ಲ ಕರ್ಲ ಹುಡುಗರ
ನಕ್ಕನ್ ಚುಚ್ಚು ಅಂತಾರೆ. ನಂಗೆ ಗೊತ್ತು ತಾನೆ ನಮ್ ನೋಡಿ ಜಿನ್ನಾಳಿ ನೋಡಿ ಎಂತ ಹುಡುಗ ಅಂತ ಫಸ್ಟು.
ಯಾವ ಜಿಲ್ಲೆ ಅವನು?
ಗೈಸ್, Appajanna ಯಾಕೋ ಇವತ್ತು ಫುಲ್ ಅಣ್ಣ ಅಣ್ಣ ಪಾ ಇರೋಣ ಇರೋಣ ಇರೋಣ.
ನಾನು ಸುಮ್ ಕೂರೋ ಮಗ ಅಲ್ಲ.
ಅಯ್ಯೋ ಗೈಸ್, Appajanna full wrong. Hello Appajanna guys, ಇವತ್ತು ಯಾಕೆ Appajanna full wrong? ಅಯ್ಯೋ ಶಿವನೇ. Appajanna ಅಣ್ಣ ಅಣ್ಣ ನೀನ್ ಹಳೆ ಡೋಗ್ ಹೇಳೋಣ ಅಂತ ಹಿಂಗೆ ಆಡಿದ್ರೆ ನೀನು ಗುಡ್ರ. ಅಣ್ಣ ಕೂಲ್ ಅಣ್ಣ, ಹೋಗೋಣ ಹುಷಾರಾಗಿ. ಅಯ್ಯ ಅಯ್ಯ ನಾವು ಕೈ ಅಯ್ಯೋ ಗೈಸ್, ಎಲ್ಲ ಹೆಂಗ್ ಭಯ.
ಇರ್ಬಾರ್ದು ಇಲ್ಲಿ.
ಅಯ್ಯಪ್ಪ ಶಿವನೇ, ಕಲ್ಲು ಎತ್ಕೊಂಡಿರೋದ ಅಣ್ಣ. ಕಲ್ ಬಿಸಾಕಣ ಅಣ್ಣ ಫಸ್ಟ್. ಕಲ್ ಬಿಸಾಕು, ಒಡ್ಗೆಡ್ಬಿಟ್ಟಿ ಆಮೇಲೆ ಕಲ್ ಬಿಸಾಕು.
ಎಲ್ಲ ಏನು ಏನ ಇವಾಗ?
ಹೆಂಗ್
ಲೋ, ನಾವು ಹುಡುಗರು ಮಡಗವೆ, ಯಾವ ಹುಡುಗರು ಮಡಗಿದ ನೀನು?
ಅಣ್ಣ Appajanna ಅಣ್ಣ ಇರ, ನಾನು ಸರ ತಗೊಂಡು ಇರೋಣ ಅಣ್ಣ.
ಯಾವ ಹುಡುಗರು ಕರ್ಕೊಂಬಲ್ಲ?
ಕಲ್ ಬಿಸಾಕಣ,
ಏಯ್ ಮುಚ್ಚಾರ ನೀನು.
ಕಲ್ ಬಿಸಾಕಣ ಇಲ್ಲಿ, ಕಲ್ ಬಿಸಾಕಣ ಇದು, ಕಲ್ ಬಿಸಾಕಣ ಇಲ್ಲಿ.
ಎಷ್ಟೆಲ್ಲ ಬಂದ್ರೆ ಬರ್ಲ
ಲವ್
ತಲ ಕಿತ್ತೋಗ್ಬೇಕು.
ಏ ಅಣ್ಣ ಬಿಸಾಕಣ ಆಯ್ತು,
ಸಣ್ಣ ತಗೋಗಿ.
ಸರಿ ಬಿಸಾಕ ಆಯ್ತು ಅಣ್ಣ. ನಾನ್ ಕಣ ಇರೋಣ.
ಏ ನೀನಾದ್ರೆ ನಂಗೆಲ್ಲ.
ಅಯ್ಯೋ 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 ಬಾ ಅಯ್ಯ ಕೂಲ್. ಲೋ, ಯಾರು ಮಾತಾಡ್ಸ್ಬೇಡಿ ಇರಲ್ಲ, ಎಲ್ಲ ಕೂಲ್ ಆಗಿರಿ, ಎಲ್ಲ ಕೂಲ್ ಆಗಿರಿ, ಯಾರು ಮಾತಾಡ್ಸ್ಬೇಡಿ.
ಮೂವಿ ಟ್ರೈನಿಂಗ್.
ಇನ್ನೊಂದು ಆಡ್ಕಲ್ಲ ಜಿರಲ್ಲಿ, ಇನ್ನೊಂದು ಆಡ್ಕಲ್ಲ. ಹೊಡೆಯಕ್ಕಾಗಲಿಲ್ಲ. ಲವ್ ಒತ್ಕಿತ್ಕೊಂಬಂದ್ ಕೊಟ್ಕಿಟ್ಟಕಳ ಆಮೇಲೆ. ಗೈಸ್ ಇವತ್ತು Appajanna full wrong ಆಗ್ಬಿಟ್ಟಿತ್ತು ಅನ್ಕೊಳ್ಳಿ. ಗೈಸ್ ನಮ್ ಗುಡ್ರನ್ನ ನಾನು ವಿಡಿಯೋದಲ್ಲಿ ನೋಡಿ ಸುಮಾರು ದಿವಸ ಆಗ್ಬಿಟ್ಟಿರ್ತದೆ. ಗುಡ್ರೋಡಿ ಹಂಗೆ ಗುಡ್ರು ಗ್ರು ಗ್ರು ಲಾ ನಮ್ ಗೂಳಿ ತರ ಗುಡ್ರೋಡಿಲ್ಲ ಹಂಗೆ, ನಮ್ ಗೂಳಿ ತರ ಗೂಳಿ ಒಂದ್ ಗುಡ್ರೋಡಿ ತೋರ್ಸ್ಲ ಹಂಗೆ.
ಏನ ಹೊಡಿಲ್ಲ ಹೊಡಿತಾನ ಬಿಡ, ನಮ್ ಗುಳಿನೇ ಹೊಡಿತಾನ, ಹೊಡಿಲ್ಲ ಗುಳಿ.
ಗುರು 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 ಗುರು.
ಗಿಡ್ರ ಗಿಡ್ರ ಗಿಡ್ರಕ್ ಅಂತ ಹೊಡಿತಾನ.
ವಿಕಿ ಯುವ ಸಂಭ್ರಮ ಡ್ಯಾನ್ಸ್ ಗಿನ್ಸ್ ಹೊಡೆಯಲ್ವಾ? ಗೈಸ್ ನಮ್ ವಿಕಿದು ಒಂದು ರೀಲ್ ಫೇಮಸ್ ಆಗಿತ್ತು ನೋಡಿದ್ರ, 1 ಮಿಲಿಯನ್ ಮೇಲೆ ಇಲ್ಲ. ಎಷ್ಟೋಗಿದೆ ವೀಸಾ?
1.3.
1.3. ಅವ್ನ್ ನಾನೇ ಹಾಕ್ಬಿಡ್ತೀನಿ ರೀ, ಸಕ್ಕದಾಗ್ ಹೊಡೆದ ಅವ್ನ್ ಡ್ಯಾನ್ಸ್. ಅವ್ನ್ ಧೈರ್ಯಕ್ಕೆ ಒಂದು ಮೆಚ್ಚುಗೆ ಕೊಟ್ಬಿಡ್ರಿ ನೀವು. I I I I I I I I
ನಾಜೂಕು ನಾರಿ ಓ ಜೋಕುಮಾರಿ.
ಲೋ ಏನ್ಲ ಒಳ್ಳೆ ಡೋಂಗಿ ಬರಂಗ್ ಬತ್ತಿಯಲ್ಲ ಕೈಸಿ ನೋಡಿ, ದೊಡ್ಡ ದೊಡ್ಡ ಡೋಂಗಿ ಆಗ್ಬಿಟ್ಟಗಳ. ವಿಜಿ ನಂಗೆ ಲಿಪ್ ಲಿಪ್ ಟು ಲಿಪ್ ಮಾಡೋದ? ಅಯ್ಯಪ್ಪ, ಏ, ಥೂ, ಬತ್ತಿ ಎಲ್ಲ ಮಾಡಕ್ಕೆ. ಪಾಪ ಹೋಗಪ್ಪ, ನಿಮ್ಮ ಅವಂತು ಹಾಲ್ ಕುಡ್ಸಂಗ್, ಹಾಲ್ ಕುಡ್ಸಂಗ್, ಹಾಲ್ ಕುಡಿಸ್ತಾಳೆ ಹಂಗೆ. ಅದು ಇದು ಜ್ಯೂಸ್ನು ಕುಡಿಸ್ತಾಳೆ ಹೋಗ. ಲೋ, ಅದೇನಿಲ್ಲ, ಈ ಸ್ಟೈಕ್ಲುಗಳು ಕೇಳ್ತಾವ ಕುಡಕಂತ ಮನ್ಸು. ಕುಡ್ರ ನೀ ಕೇಳ, ಅವ್ನ್ ಗುಡ್ರೋಡಿಲ್ಲ ಹಂಗೆ. ಅಯ್ಯ, ಅಲ್ಲಿ ಗುಡ್ರೋಡ ನೋಡು. ನಮ್ ಗುಳಿ ಬರ ಹೆಂಗಿದ್ದಲ್ಲ, ಹೆಂಗೆ ನಮ್ ಗುಳಿ ಬರೇ.
5 minutes later.
ಇಲ್ಲಿಗೆ ಯಾಕೆ ಬಂತು? ಜ್ಞಾನವೇ ತಗೋಬೇಕು ಬಂತು, ಜ್ಞಾನವೇ ತಗೋಬೇಕು.
ಏ, ಅವಳು ಏನು ಹೇಳಿದ್ರು ಹೇಳು ನಿಂಗ.
ಅಯ್ಯ, ಸಾರಿ ಸಾರಿ ಮಗಳೇ.
ಅವಳೇನು ಹೇಳಿದ್ದು, ನಾನು ಹಾಲು ಕುಡಿತೀನಿ, ಹಾಳು ಮಾಡ್ಬೇಡ ನೀನು ಅಂತ ಹಂಗೆ ಮಾಡಿದೆ.
ಹಾ, ಜ್ಞಾನವಿ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಮಗಳೇನ ನೀನು? ಚಿನ್ನ ಮಗಳೇ.
ಎಲ್ಲ.
ಅಮ್ಮ, ನಾನು ಏನಮ್ಮ ಮಾಡಿ ನೀ ಬೇಕು ಬೇಕು ಅಂತ ಮಾಡ್ತೀನೇನಮ್ಮ? ಚಿನ್ನ ಮಗಳೇ, ನಾನು ಬೇಕು ಬೇಕು ಅಂತ ಮಾಡ್ತೀನೇನಮ್ಮ?
ಹೊಡೆದು ಬಿಡು. ನೀನೊಂದ್ಸಲ ಹೊಡೆದು ಬಿಡು ಅವನ್ಗ.
ಹೊಡ್ಬಿಡು. ಗೈಸ್, ಜ್ಞಾನವಿ ಬೇಕು ಬೇಕು ಅಂತ ಕೇಳ್ತಿದ್ರಲ್ಲ, ಜ್ಞಾನವಿ ಇನ್ಮೇಲಿಂದ ಪರ್ಮನೆಂಟ್ ಆಗಿ ನಮ್ಮ ಮಾಟಿಲೇ ಇರ್ತಾಳೆ. ಓ daddy, daddy, my lovely daddy, ಟನ್ ಬೇಬಿ.
ಸರಿಯಾಗಿ ಗಾಡಿ ನಿಲ್ಸೋಗು ಹೋಗಿ ಫಸ್ಟು. ಏ,
ಯಾಕಪ್ಪ, ಏನಪ್ಪ ಇಷ್ಟೊಂದು ರಾಂಗ್?
ಚೈಲ್ಡ್ ಥರ ಬೇಡ, ಹೋಗಿ ಗಾಡಿ ನಿಲ್ಸು ಸರಿಯಾಗಿ.
ಅಪ್ಪ, ಅದ್ ಯಾಕಪ್ಪ ಒಳ್ಳೆ ವಜ್ರಮುನಿ ಆಡಂಗ್ ಆಡ್ತೀಯಲ್ಲ?
ವಜ್ರಮುನಿ ಎಲ್ಲ ಅಲ್ಲಿ ಗೇಟ್ ಹೆಂಗೆ ಹಾಕೋದು ಹೇಳು ಮತ್ತ. ಹೋಗಿ ಗಾಡಿ ನಿಲ್ಸು ಫಸ್ಟ್ ಹಿಂದಕ್ಕೆ.
ಅಪ್ಪ, ಗೇಟ್ ಹೆಂಗ್ ಹಾಕೋದಂದ್ರೆ ಗೇಟ್ ನ ಕುಯ್ದು ಹಾಕ್ಬಿಟ್ಟಾಕಪ್ಪ.
ಕುಯ್ದು ಹಾಕದ ಗೊತ್ತು ನಡಿ, ಕುಯ್ ಕೊಡ್ತೀನಿ ನಾನು. ಏ,
ಅದ್ ಯಾಕೆ ಮಮ್ಮಿ ನೋಡ್ತೀನಿ ಶಶಿಕಲಾ? ಯಾಕಪ್ಪ ನಿನ್ ನೋಡ್ತಿದ್ದು ಅಪ್ಪ?
ಡೋಂಗಿ ಮಾತಾಡ್ದು.
ಯಾಕಪ್ಪ ಮಮ್ಮಿ ನೋಡ್ತಾ ಇದ್ದೆ ತಿರ್ಗಾ?
ಏ,
ಅಲ್ಲ ಸರಿ, ನಾನ್ ತಾನೇ ಮಾತಾಡ್ತಾ ಇರೋದು, ನನ್ ಜೊತೆಗೆ ಮಾತಾಡಪ್ಪ. ಮಮ್ಮಿ ಯಾಕಪ್ಪ ನೋಡ್ತೀಯ?
ಫಸ್ಟ್ ಹೋಗಿ ಗಾಡಿ ಕರೆಕ್ಟಾಗಿ ನಿಲ್ಸು ಮದವಿ.
ಗಾಡಿ ಅಂದ್ರೆ?
ಕಾರ.
ಕಾರು ಅಂದ್ರೆ? ಅದಕ್ಕೆ ಹೆಸರಿಲ್ವಪ್ಪ? ಓ, ನಮ್ಮ ಕಾರ್ಗೆ ಇನ್ನೂ ಹೆಸರು ಕಟ್ಟಿಲ್ಲ ಅಲ್ವಾ? ನನ್ನ ಕಾರು ಅನ್ನಪ್ಪ, ನಿನ್ನ ಹೆಸರಲ್ಲಿ ಇರೋದು ಕಾರು.
ನಿಂದೇ ಕಾರು, ಹೋಗಿ ನಿಲ್ಸು.
ನಿನ್ ಕಾರು ಕಣಪ್ಪ, ನಿನ್ನ ಹೆಸರಲ್ಲಿ ಇರೋದು. ಡ್ಯಾಡಿ, ಊಟ ನಂಗೆ ತಿನ್ಸ್ಲೇ ಇಲ್ಲ, ಹಂಗೆ ತಿನ್ಕೊಬಿಟ್ಟೆ ನೀನೇ.
ತಡಿ,
ಅಪ್ಪ, ಇದು ನೀ ಕಾರ್ ಓಡಿಸೋದು ಕಲಿತೀಯಪ್ಪ? ಹಾ, ನಿಜ ಪಕ್ಕನಾ?
ಕಲೀತ್ನಿ ಕಲೀತ್ನಿ. ಹ್ಞೂ.
ಗೈಸ್, ನಮ್ಮ ಅಪ್ಪನ ಕಾರ್ ಹೇಳ್ಕೊಡೋದು, ಇದು ಓಡ್ಸೋದು ಹೇಳ್ಕೊಡ್ಬೇಕು ಗೈಸ್, ಸಿಕ್ಕಾಪಟ್ಟೆ ಇಷ್ಟ ನನಗೆ. ಅಪ್ಪ ಕಾರ್ ಓಡಿಸ್ತಿದ್ರೆ ನಾವು ಪಕ್ಕದಲ್ಲಿ ಕೂತ್ಕೊಂಡು ನೋಡಕ್ಕೆ.
ಬಾಯಿಲಿ ಫಸ್ಟು ಗಾಡಿಯ ಇದಕ್ಕೆ ತಗೋ ಬಾಯಿಲಿ.
ಹೇಳ್ಕೊಡಪ್ಪ ಅದು ಹೆಂಗೆ ತೆಗಿಯೋದಂತ. ಅಪ್ಪ ಒಬ್ಬ ನಾನೇ ಹೇಳ್ಕೊಡ್ತೀನಿ ನಿಂಗೆ ತೆಗಿಯೋದು, ನೀನೇ ತೆಗಿವೆ. ಬಾ, ನಿನ್ ಕಾರತ್ತು. ಇದು ಯಾರ ಕಾರು ಮಗಳೇ? ನನ್ ಕಾರು ಅನು, ನಿನ್ ಕಾರು, ಜ್ಞಾನವಿ ಕಾರು ಅನು. ಯಾರ ಕಾರು ಮಗಳೇ ಇದು? ಇದು ನಿನ್ ಕಾರು. ಇದು ಯಾರ ಕಾರು? ಯಾರ ಕಾರು ಇದು? ಒಳಗಡೆ ಕುತ್ಕೊಳ್ಳಿ.
ಕೊಳೆ ಎಲ್ಲ ಇತ್ತು.
ಕೊಳೆ ಯಾರು ಕೊಳೆ ಮಾಡಿದ್ದು? ನೀನೇ ಕೊಳೆ ಮಾಡ್ಬಿಟ್ಟ? ಚೆನ್ನಾಗೈತೆ ಮಗಳೇ ಕಾರು. ಹಾ, ಒಂದ್ ಓರ್ಸ್ಬೇರ?
ವಾಸ್ಬೇಡ.
ಯಾಕೆ ಓರ್ಸ್ಬೇರ?
ತಗ್ಲಿಸ್ಬಿಟ್ಟಲ್ಲಿ.
ಎಲ್ಲೂ ತಗ್ಲಿಸಲ್ಲ ಕಣೀರ್. ಓಪನ್ ಮಾಡ್ಲಾ ಇದು ಸನ್ರೂಫು? ಖುಷಿನಾ? ಹುಯ್, ಹುಯ್, ಅಲ್ಲಿ ತಾತ, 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 ಅಲ್ಲಿ, ಇಲ್ಲಿ ತಾತ, ಇಲ್ಲಿ ತಾತ.
ತಾತನ ಹೊಡಿತಾವನ್ ಬಾ.
ಅದೇ ಇಲ್ಲಿ ನಿಮ್ ತಾತಂಗ್ ಹೊಡಿತಾ, ರವಿ ತಾತಂಗೆ.
ಇಷ್ಟೇನಾ?
ಅಪ್ಪಿಕೊಂಡು ಮುದ್ದಾಡುವೆ ತುಂಟಿ ಹೇಗೋ.
ಇಷ್ಟ ಕಮಲಾಕ್ಷಿ ಗೈಸ್, ನಮ್ ಜ್ಞಾನವೇ ನೋಡಿ ಎಷ್ಟು ಖುಷಿ ಪಡ್ತಾಳೆ ಅಂತ. ಸನ್ ರೂಫ್ ಓಪನ್ ಆಗಿದ ತಕ್ಷಣ ಚೆನ್ನಾಗಿದೆ ಮಗನೇ. ಕೀಚು ಕೀಚು ಮಾಡ್ಯಾಳ. ಈ ಫೋನ್ ಹಿಡ್ಕೊಂಬಗ್ಲೆ ವಿಡಿಯೋ ಮಾಡ. ಮಾಡಾಯ್ತಾ? ಇಷ್ಟ ಸಾಕಾ? ಏನೋ ಹೋಗ್ಲೆ, ಆಂಟಿ, ಆಂಟಿ, ಕಾರ್ ಚೆನ್ನಾಗಿತ್ತು ಆಂಟಿ ಅನ್ಬಿಡು. Aunty, aunty, aunty,
ಕಾರ ಚೆನ್ನಾಗಿತ್ತು.
ಆಂಟಿ, ಆಂಟಿ, ನೀವು ಕುತ್ಕೋತೀರಾ ಆಂಟಿ ಕಾರಲ್ಲಿ? ಅಯ್ಯೋ ಮುದವಿ, ಅದೇನಂತ ಉಟ್ಬಿಟ್ಟಿಲ್ಲ ನೀನು. ಇಲ್ಲ, ನೀನ್ ಗಂಡ್ಸ ಹೆಂಗ್ಸ? ಲವ್. ಏನೋ ಆಗಿಲ್ಲ ಕಣ್ಬಿಡಲ್ಲ, ಎದಲ್ ಕಲ್ಲಿದ್ದ ಅವೆಲ್ಲ ಅಂಟೋದಿಲ್ಲ. ನಿಂತವ್ ಏನಿದ್ದೆ ಎದಲ್ಲಿ?
ಕಲ್ಲು ಡಬಲ್ ಕಲರ್.
ಯಾವ್ದೋ ಮೋರಲ್ಲಿ ಇರೋ ಕಲ್ಲೇ ಬಿದ್ದಿರ್ತದೆ ನನ್ನ ಮಗನೇ ನೀನ್ ಎದೊಳಿಕೆ.
ಯಾವ್ದೋ ಸೈಜ್ಗಳು ಇರ್ಬೋದು ನನ್ನ ಮುದವಿ.
ಎಲ್ಲ ಅದಕ್ಕೆ ನೀನು ಡೋಂಗಿ ಡೋಂಗಿ ಅಂತಾರಲ್ಲ.
ಎಲ್ಲ ಅದ್ ಯಾವನ ನಿನ್ ಬಿಟ್ಟು ಬೇರೆಯವ್ರ ಕೈಲಿ ಅನ್ಸ್ಬಿಡ. ಆವತ್ತಿಗೆ ಅವನು ಇರ್ಬೇಕಿಲ್ಲ, ನಾನು ಇರ್ಬೇಕು.
ಇಲ್ಲ ವಿಕಿ, ಡೋಂಗಿ ಅಲ್ಲ. ನಮ್ ಗೂಳಿ ಅವನೇ, ಗೂಳಿ ಡೋಂಗಿ ಅಲ್ಲ. ಏ, ಹೇಗೆ ನಮ್ ಕಡೆ ಮಾಮ ಇದಾವನಪ್ಪ. ಸರಿ, ಎಲ್ಲ ಅದಕ್ಕೆ ನೀನು ಹೆಂಗ್ಸಿ, ಹೆಂಗ್ಸಿ, ಹೆಂಗ್ಸಿ.
ನೈಟ್ ರೈಡ್ ಹೋಗಿದ್ ಬರ್ತೀನಿ.
ಗೈಸ್, ಇವಾಗ ವಿಜಿ ನೈಟ್ ರೈಡ್ ಹೋಗಿದ್ ಬರ್ತಾನಂತೆ.
ಸಿಂಗಲ್.
ಯಾರನ್ನ ಸಾವಂತಿ ಗಿವಂತಿ ಕರ್ಕೊಂಡದೆ ಕಣಪ್ಪ, ನನ್ ಸಾವಂತಿರ್ನ.
ಸೋಲೋ ರೈಡ್ ಆಯ್ತಾನೆ ಸಿಟಿಗೆ.
ನೀನ್ ಸೋಲೋ ರೈಡ್ ಹೋಗವನೆ. ಅಪ್ಪ, ಅದ್ಯಾಕಪ್ಪ ನಾನು ಹತ್ರಕ್ಕೆ ಬಂದಿದ್ದೆ ಅಷ್ಟೇ. ಯಾಕೆ ಒಳ್ಳೆ ವಜ್ರ ಮುನಿ ಲುಕ್ ಕೊಡ್ತೀಯಪ್ಪ? ನಮಸ್ಕಾರ. ಊಟ
ಆಯ್ತಲ್ಲ ಗುರುಗಳೇ.
ಏನ್ ತಿಂದ್ರಿ ಗುರುಗಳೇ? ಕೂಲ್ ಮುಡಿಯಲ್ಲಿ ಕೊಟ್ರಿ.
ಏ, ಯಾರ ಕರಿ ನನ್ನ ಮಗನೇ.
ಸುಮ್ಮನೆ ಬಿಡೋಣ ಆಯ್ತು. ಅದಕ್ಕೆ ಏಯ್, ಇದು ಹಂಗನ್ಸ್ಬಿಟ್ಟು.
ಕೂದಲು ಮುಡಿ ಕೊಡ್ತೇನೆ ಕರಿ ನನ್ನ ಮಗನೇ. ಬಾಣ್ಲಿತ್ತಲ್ಲ.
ಇದ ನೀವು ನಡ್ಕತಾ ಇರೋ ರೀತಿ ಮುದಗಳೇ, ಹಾ?
ನಾನು ಏನಪ್ಪ ಲೈನ್ ತಪ್ತಿದ್ದೇನ?
ಮತ್ತೆ ಇನ್ನೇನು ದುರಾಂಕದ ಯಾತಕ್ ಮನೆಯಿಂದ ಬಂದ?
ನನ್ನ
ಊಟ ಮಾಡೋದು ಬಿಟ್ಬಿಟ್ಟು.
ನನ್ನ ಲೈನ್ ತಪ್ತಿದ್ದೇನ?
ಇನ್ನೇನು ಲೈನ್ ತಪ್ತಾನೆ, ಇನ್ನೇನು ದುರಾಂಕಾರ ಇದು?
ನಂದೇನಪ್ಪ ದುರಂಕಾರ? ನೀನ್ ವಿಡಿಯೋ ಏನ್ ಮಾಡ್ಕೋತಿಲ್ಲ.
ನೀನೇನು ವಿಡಿಯೋ ಮಾಡ್ಕೊಳ್ದಿದ್ರು ಪರವಾಗಿಲ್ಲ, ವಿಡಿಯೋ ಮಾಡ್ಕೊಂಡು ಏನ್ ಮಾಡ್ದೆ? ಊಟ ಮಾಡ್ದಾನೆ ಯಾತಕ್ಕೆ ಎದ್ದು ಬಂದ? ಅದಕ್ಕೆ ಬೊಗಳು ನೀನು.
ಹೊಟ್ಟೆ ತುಂಬ್ತು ಅದಕ್ಕೆ.
ಊಟ ನಾಟಕ ಮಾಡ್ಬೇಡ ಡೋಂಗಿತನ.
ಅದ್ ಯಾಕಪ್ಪ ವಜ್ರಮುನಿ ತರ ಆಡ್ತೀಯ?
ನಾನು ಯಾವ ವಜ್ರಮುನಿತಲ್ಲ, ನೀನು ಆಡ್ತಾ ಇರೋದು ಡೋಂಗಿ ನಾಟಕ.
ನಾನು ವಜ್ರಮುನಿ ಹಂಗಾರೆ? ನೀನು ವಜ್ರಮುನಿನ, ನಾನು ವಜ್ರಮುನಿನ?
ನೀನು ಡೋಂಗಿ ನಾಟಕ ಆಡ್ತಾ ಇರೋದು ಅಂತ ಹೇಳಿದ್ದು.
ಸರಿ ಆಯ್ತು ಬಿಡಪ್ಪ, ತಪ್ಪಾಯ್ತು. ಗೈಸ್, ನಾನು ಸೀರಿಯಸ್ ಸಿಚುವೇಶನ್ ಅಲ್ಲಿ ನಮ್ಮ ಅಪ್ಪ ಹಂಗೂ ಸೀರಿಯಸ್ ಆಗಿರಕ್ ಬರಲ್ಲ. ಗೈಸ್, ವಿಷಯ ಏನು ಅಂದ್ರೆ ನಮ್ಮ ಅಮ್ಮಂಗೂ ನಂಗೂ ಒಂದು ಸಣ್ಣ ಜಗಳ ಅಷ್ಟೇ, ಇನ್ನೇನಿಲ್ಲ. ಮತ್ತೆ ಗೈಸ್, ಇವತ್ತು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು, ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ you ಜಾಸ್ತಿ. ಟಾಟಾ, ಬೈ ಬೈ. ನಾಳೆಯಿಂದ ಜ್ಞಾನವಿ ಜೊತೆಗೆ ವ್ಲಾಗ್ಸ್ ಬರ್ತಾ ಇರುತ್ತೆ. ನಾಳೆ 7 ಗಂಟೆಗೆ.
영원하지 않다.
말은 믿지 않을래.